ನೋಡೋದಕ್ಕೆ ಅದು ಒಬ್ಬ ಫ್ಯಾನ್ ಆಗಿ ಥಿಯೇಟರ್ ನೋಡೋದಕ್ಕೆ ಬಹಳ ಖುಷಿ ವಿಷಯ. ಸಖತ್ ಎಂಜಾಯ್ ಮಾಡ್ತಾರೆ ನಾವೆಲ್ಲ.
ಒಂದು ನಿಮಿಷ, ಒಂದು ನಿಮಿಷ ಬಿಡು.
BGM, ಎಲ್ಲವೂ ಇಷ್ಟ ಆಯ್ತು. ಎಷ್ಟೊಂದ್ ಕಡೆ ಸುದೀಪ್ ಸರ್ ಸ್ವಾಗೇ ಒಂದ್ ಮಾತಲ್ಲ, ಒಂದು ಲುಕ್ ಕೊಟ್ರೆ ಒಳ್ಳೆ goosebumps. ಎಷ್ಟೊಂದು ಟ್ರೈಲರ್ ಶಾರ್ಟ್ಸ್ ಅಲ್ಲೇ ನೋಡಿದೀರ. ಸೊ ಈ ಸಿನಿಮಾ ಪೂರ್ತಿ ಹಂಗೆ ಇದೆ. ಏನ್ ಹಾಕಿದ್ದಾರೆ, ಎಲ್ಲವೂ swag, ಏನಿದೆ ಇಡೀ ಸಿನಿಮಾ ಪೂರ್ತಿ ಅದೇ ಸ್ವಾಗ್ ಎಲ್ಲ ಇದೆ. ಸೊ ಡೆಫಿನೆಟ್ಲಿ 100% ಎಂಜಾಯ್ ಮಾಡ್ತೀರಾ. ಸುದೀಪ್ ಫ್ಯಾನ್ಸ್ ಗಂತೂ, ಸುದೀಪ್ ಸರ್ ಫ್ಯಾನ್ಸ್ ಗಂತೂ ಏನೋ ಹಬ್ಬ, ಇದೊಂಥರ ಟ್ರೀಟ್ ನೋಡೋದಕ್ಕೆ. ಸೊ ಪ್ಲೀಸ್ ಬನ್ನಿ ನೋಡಿ, ಸಕ್ಕತ್ತಾಗಿದೆ.
ಸರ್, ಫ್ಯಾನ್ ಜೊತೆ ಶೋ ನೋಡಿದೀರಾ, ಎಷ್ಟು ಎಂಜಾಯ್ ಮಾಡಿದ್ರಿ ನೀವು?
ಅಯ್ಯೋ, ನಾನು ಆಕ್ಚುಲಿ ನಾನು ಹೇಳಿದ್ನಲ್ಲ ಆಗ್ಲೇ, ಫಸ್ಟ್ ಟೈಮ್ ನಾನು ಏನೋ ಒಂದು ಫ್ಯಾನ್ ಶೋಗೆ ಅಂತ ಬಂದು 6 ಗಂಟೆಗೆ ಬಂದು ಒಂದು ಶೋ ನೋಡಿರುವಂತದ್ದು. ಅಂಡ್ ಈ ಒಂದು ಸೆಲೆಬ್ರೇಷನ್ ನೋಡೋದಕ್ಕೆ ಮಜಾ. ಪ್ರತಿಯೊಬ್ರು ಅಲ್ಲಿ ಒಂದು ಎಂಜಾಯ್ ಮಾಡ್ತಾ ಇರ್ತಾರೆ, ಪ್ರತಿಯೊಂದು ಸೀನ್ಗೂ, ಪ್ರತಿಯೊಂದು ಮಾತಿಗೂ. ಸಖತ್ತಾಗಿತ್ತು, ಮಜವಾಗಿತ್ತು.
Thank you, thank you.